ಆ, ಇವಾಗ ನಾನು ಈ ಒಂದು ವಿಡಿಯೋ ಮಾಡ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ಮರ್ಜ್ ಮಾಡೋಕ್ಕೆ ಹೋದರೆ ಕೆಲವೊಂದು ಆಪ್ಷನ್ ಓಪನ್ ಆಗ್ತಿಲ್ಲ, ಇಲ್ಲ ಎರರ್ ಬರ್ತಾಯಿದೆ, ಇಲ್ಲ ಆ, ಆ ಥರ ಏನಾದರೂ ಮರ್ಜ್ ಮಾಡ್ಕೊಳ್ಳಿಕ್ಕೆ ಸ್- ಇಲ್ಲ ಕಾಯಿನ್ಸ್ ಕಳಿಸೋದಕ್ಕೆ, ಟ್ರಾನ್ಸ್ಫರ್ ಆಗಿ ಮಾಡಲಿಕ್ಕೆ, ಇದೆಲ್ಲ ಸಹ ಒಂದು ಪ್ರಾಬ್ಲಮ್ಸ್ ಏನೆಲ್ಲ ಫೇಸ್ ಮಾಡ್ತಾರೆ. ಅದಕ್ಕೆ ಆ ಒಂದು ಉತ್ತರ ಒಂದು ಸಿಗಲಿ, ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ಲಿಕ್ಕೆ ಈ ಒಂದು ವಿಡಿಯೋ ರೆಕಾರ್ಡ್ ಮಾಡ್ತಾಯಿದ್ದೀನಿ ನಾನು. ನನ್ನ ಈ ಒಂದು ಯೂಟ್ಯೂಬ್ ಚಾನಲ್ನ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಸಿ ಟೀಮಿಗೆ ಈ ಒಂದು ಇದನ್ನು ಕಳಿಸಿ, ಅವ್ರ ಕಡೆಯೂ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಹೊಸ ಅಪ್ಡೇಟ್ ಏನೇ ಬಂದರೂ ಕೂಡ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಆಗ್ತಿರುತ್ತೆ. ಬೆಲ್ ಬಟನ್ನ ಕೂಡ ಒತ್ತಿ, ನಿಮಗೆ ಪಾಪ ಬರುತ್ತೆ. ನೀವು ಇದರಲ್ಲಿ ಎಲ್ಲ ಅಪ್ಡೇಟ್ ಕೂಡ ತಿಳ್ಕೊಬೋದು. ಓಕೆ, ಫಸ್ಟು ನೀವು ಇವಾಗ ನಡೀತಿರ್ತಕ್ಕಂಥ ಏನಪ್ಪ ಅಂದರೆ, ಮರ್ಜ್ ಮಾಡ್ಕೊಳ್ಳಬೇಕು ಅಕೌಂಟ್ಗಳು. ಎಲ್ಲವನ್ನೂ ಕೂಡ ಮೇಂಟೈನ್ ಮಾಡೋಕ್ಕಾಗಲ್ಲ. ಇಲ್ಲ ಒಂದೇ ಫೋನ್ ನಂಬರ್ ನಾಲ್ಕೈದು ಗಾಡಿಗೆ ಹಾಕ್ಕೊಂಡಿದ್ದೀವಿ, ಅಥವಾ ಒಬ್ಬರ ಸರ್ ಎರಡು I D ಆಗಿದೆ, ಇಲ್ಲ ಇನ್ನೊಬ್ಬರಿಗೆ ಅಮೌಂಟ್ ಕೊಟ್ಟು ಹಾಕೊಂಡು ತಗೊಂಡಿದ್ದೀವಿ. ಇದೆಲ್ಲ ಒಂದು ಸಮಸ್ಯೆಗೆ ಮರ್ಜ್ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶನ ಕಂಪನಿ ಕೊಟ್ಟಿದೆ. ಈ ಮರ್ಜ್ ಮಾಡ್ಕೊಳ್ಳಿಕ್ಕೆ ಏನೆಲ್ಲ ನಿಮ್ಮ I D ಯಾವ ಸ್ಥಿತಿನಲ್ಲಿರಬೇಕು, ಓಕೆ, I D ಯಾವ ಸ್ಥಿತಿಯಲ್ಲಿರಬೇಕು ಅದನ್ನು ನೋಡೋಣ. ಇಲ್ಲಿ ಈ ಒಂದು ಲೈನ್ಸ್ನ ಟಚ್ ಮಾಡಿ. ಇಲ್ಲಿ ಟಚ್ ಮಾಡಿದರೆ ನಿಮ್ಮ ಅಕೌಂಟಲ್ಲಿ ಇಲ್ಲಿ ಮೂರು ಕೆ ವೈ ಸಿ ಇದೆ. ಮೂರು ಕೆ ವೈ ಸಿ ನಮಗೆ ಸಿಸ್ಟಮಲ್ಲಿ ಸಿಕ್ಕಿತ್ತು: ಪ್ರೊಫೈಲ್ ಟು ಓಲ್ಡು, ನ್ಯೂ ಮತ್ತು ಕೆ ವೈ ಸಿ ಅಪ್ಡೇಟು. ಇದರಲ್ಲಿ ನಾವು ಫಸ್ಟು ಎರಡು ಮೂರು ಕೆ ವೈ ಸಿ ಕಂಪ್ಲೀಟ್ ಇರಬೇಕು. ಅದನ್ನು ಫಸ್ಟು ಓಲ್ಡ್ ಚೆಕ್ ಮಾಡಿ. ಓಲ್ಡಲ್ಲಿ ಇದು ಯಾವ್ದಾದ್ರು ಕಾಲಮ್ ಗ್ರೀನ್ ಇದ್ ರೆಡ್ ಇದ್ದರೆ ಅದನ್ನು ಸರಿ ಮಾಡಿ ಸಬ್ಮಿಟ್ ಮಾಡಬೇಕು. ಇದಾದಮೇಲೆ ಎರಡನೇ ಕೆಲಸ ಏನಪ್ಪ ಅಂದರೆ, ಮತ್ತೆ ಮೂರು ಲೈನ್ ಟಚ್ ಮಾಡಿ. ನ್ಯೂನಲ್ಲಿ ಏನಾದ್ರು ಕಾಲಮ್ ಇದೆಯಾ, ಖಾಲಿ ಇದೆ ಅಂತ ಚೆಕ್ ಮಾಡಿ. ಇದರ ಕೂಡ ಫಿಲಪ್ ಇರಬೇಕು, ಎಲ್ಲ ಗ್ರೀನ್ ಕಲರ್ ಇರಬೇಕು. ಓಕೆ, ಇದು ಆಗಿದೆ. Next K Y C update click ಮಾಡಿ. ಕೆ ವೈ ಸಿ ಅಪ್ಡೇಟಲ್ಲಿ ನೋಡ್ಬೋದು, ಇದೆಲ್ಲ ಫಿಲಪ್ ಆಗಿದೆ, ಚೆಕ್ ಮಾಡ್ಕೊಳ್ಳಿ ಒಂದು ಸರಿ. ಓಕೆ, ಇದನ್ನು ನೋಡಿಬಿಟ್ಟು ಮತ್ತೆ ಮೂರು ಲೈನ್ಸ್ ಟಚ್ ಮಾಡಿ. ಇದು ಕೆ ವೈ ಸಿ ಕಂಪ್ಲೀಟ್ ಆಗಿದೆ. ಇದಾದಮೇಲೆ ಏನು ಮಾಡಬೇಕು? ಮೈ ಇಮೇಲ್ ಅಪ್ಡೇಟ್ ಅಂತ ಇದೆ. ಇಲ್ಲಿ ಇಮೇಲ್ ಸರಿ ಇದೆ ಅಂತ ಚೆಕ್ ಮಾಡ್ಕೊಳ್ಳಿ. ಗೆಟ್ ಒ ಟಿ ಪಿ ಕೊಟ್ಟು ಇಮೇಲ್ ಏನಾದರೂ ಚೇಂಜ್ ಮಾಡಿದ್ರು ಕೂಡ ಇಲ್ಲಿ ಚೇಂಜ್ ಮಾಡ್ಕೋಬೋದು. ಇಲ್ಲಿ ಗೆಟ್ ಒ ಟಿ ಪಿ ಕೊಟ್ಟು ಒ ಟಿ ಪಿ ಎಂಟರ್ ಮಾಡ್ತೀರಾ. ಒ ಟಿ ಪಿ ಎಂಟರ್ ಮಾಡಿ ಸಬ್ಮಿಟ್ ಮಾಡಿ, ಮೇಲ್ ಅಪ್ಡೇಟ್ ಆಗುತ್ತೆ. ನಂತರ ಮೂರು ಲೈನ್ಸ್ ಟಚ್ ಮಾಡಿ. ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇಮೇಲ್ ಅಂತ ಇದೆ. ಇಲ್ಲಿ ಇಮೇಲ್ ಹತ್ರ ಇಮೇಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಗೆಟ್ ಒ ಟಿ ಪಿ ಕೊಡಿ. ಒ ಟಿ ಪಿ ಬರುತ್ತೆ, ಹಾಕಿ ಸಬ್ಮಿಟ್ ಮಾಡಬೇಕು. ಇದು ನಿಮ್ಮ I D K Y C complete ಆಗಿದೆ, ಇಮೇಲ್ ಅಪ್ಡೇಟ್ ಮಾಡಿದ್ದೀರಾ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಅಕ್ಸೆಪ್ಟ್ ಮಾಡಿದ್ದೀರಾ ಅಂತಂದರೆ ಇವಾಗ ನಿಮ್ಮ I D ಇನ್ನೊಂದು ಅಕೌಂಟ್ನ ಮರ್ಜ್ ಮಾಡ್ಕೊಳ್ಳಿಕ್ಕೆ ರೆಡಿ ಇದೆ ಅಂತ ಅರ್ಥ. ಓಕೆ, ಇವಾಗ ನೆಕ್ಸ್ಟ್ ಏನು ಮಾಡಬೇಕು? ಇಲ್ಲಿ ಒಂದು ಸಾರಿ ಚೆಕ್ ಮಾಡಿ. ಈ ಮೈ ಮರ್ಜ್ ಅನದರ್ ಯೂಸರ್ ಮೊಬೈಲ್ ಅಂತ ಇಲ್ಲಿ ಈ ಥರ ಕಾಲಮ್ ಓಪನ್ ಆಗುತ್ತೆ. ಓಕೆ, ಇದಕ್ಕೆ ನೀವು ಒಂದು ಐ ಡಿನ ನಿಮ್ಮ ಐ ಡಿಗೆ ಮರ್ಜ್ ಮಾಡ್ಕೊತೀರಾ ಅಂತಂದರೆ ಹದಿನೈದು ರೂಪಾಯಿ ಒಂದು ಕೂಪನ್ ಬೇಕಾಗುತ್ತೆ. ಹತ್ತು I D ಮಾಡಿಕೊಂಡ್ರೆ ಹತ್ತು ಕೂಪನ್ ಬೇಕು. ನೂರು I D ನೀವು ಮರ್ಜ್ ಮಾಡ್ಕೊತೀರ ಅಂದರೆ ನೂರು ಕೂಪನ್ ಬೇಕು. ಅದನ್ನು ಕೂಪನ್ನು ನೀವು ತರಿಸ್ಕೊಂಡಿರಬೇಕು. ಇಲ್ಲಿ ತ್ರೀ ಲೈನ್ಸ್ನ ಟಚ್ ಮಾಡ್ತೀನಿ. ಕೂಪನ್ನು ನಾನು ಆಲ್ರೆಡಿ ಇದಕ್ಕೆ ತರಿಸ್ಕೊಂಡಿದ್ದೀನಿ.
ತ್ರೀ ಲೈನ್ಸ್ ಟಚ್ ಮಾಡಿ ಮೈ ಕೂಪನ್ ಅಂತ ಒಂದು ಆಪ್ಷನ್ ಇದೆ ಇಲ್ಲಿ, ಮೈ ಕೂ ಮೈ ಕೂಪನ್ಸ್ ಅಂತ. ಇಲ್ಲಿ ಹೋದರೆ ನಿಮಗೆ ಕೂಪನ್ಸ್ ಇರುತ್ತೆ. ಕೂಪನ್ ಲೆಫ್ಟ್ ಸೈಡ್ ಡೇಟ್ ತೋರಿಸ್ತಾ ಇರುತ್ತೆ, ಪ್ರಾಡಕ್ಟ್ ನೇಮ್ ತೋರಿಸ್ತಾ ಇರುತ್ತೆ, ಇಲ್ಲಿ ಒಂದು ಕಾಸ್ಟ್ ಹದಿನೈದು ರೂಪಾಯಿ ತೋರಿಸ್ತಾ ಇರುತ್ತೆ. ಲಾಸ್ಟಲ್ಲಿ ಏನೋ ಈ ಒಂದು ಕೂಪನ್ ಕೋಡ್ ಅಂತ ಇದೆ, ಇದನ್ನು ಈ ಥರ ಕಾಪಿ ಮಾಡ್ಕೊಬೇಕು. ಎಲ್ಲದೂ ಡಾರ್ಕ್ ಆದರೆ ಕಾಪಿ ಆಗುತ್ತೆ. ನಂತರ ಏನು ಮಾಡಬೇಕು, ಇಲ್ಲಿ ಮರ್ಜ್ ಅನದರ್ ಯೂಸರ್, ಅವ್ರ ಅಕೌಂಟ್ ಕೊಡ್ತಾರಲ್ಲ ಅವ್ರ ಅಕೌಂಟಿಂದ ಇಲ್ಲಿ ಕೆ ಜಿ ನಂಬರ್ ಹಾಕಿ ನಾವು ಇದು ಮಾಡ್ಕೊಳೋದು. ಇಲ್ಲಿ ಇಲ್ಲಿ ಇದಾಕ್ತೀವಿ. ನಂತರ ಇಲ್ಲಿ ಮೇಲೆ ಕೆ ಜಿ ನಂಬರ್ ಹಾಕ್ತೀವಿ. ಇಲ್ಲಿ ಎಕ್ಸಾಂಪಲ್ ಇದನ್ನೇ ಹಾಕಿರ್ತೀನಿ, ಇದನ್ನು ಇಲ್ಲಿ ಹಾಕ್ತೀನಿ. ಕೆ ಜಿ ನಂಬರು ಯಾರು ಅಕೌಂಟ್ ಮರ್ಜ್ ಮಾಡ್ಕೊತೀರ ಅವ್ರದ್ದು ಕೆ ಜಿ ನಂಬರ್ ಹಾಕ್ತೀರಾ, ಗೆಟ್ ಒ ಟಿ ಪಿ ಕೊಡ್ತೀರಾ, ಸಬ್ ಒ ಟಿ ಪಿ ಆಗುತ್ತೆ ಬರುತ್ತೆ, ಅವರಿಗೆ ಸಬ್ಮಿಟ್ ಮಾಡಿದ್ರೆ ಆಗುತ್ತೆ. ಇವಾಗ ಇದು ಆಯಿತು, ನೀವು ಯಾವ ರೀತಿ ಮರ್ಜ್ ಮಾಡ್ಕೊಬೇಕು ಅಂತ ತಿಳಿಸಿದ್ದೀನಿ. ನೆಕ್ಸ್ಟು ಇವಾಗ ಕೊಡೋ ಅಕೌಂಟ್ ಯಾರು ಕೊಡ್ತಾರೆ ಅವ್ರ ಅಕೌಂಟ್ ಯಾವ ರೀತಿ ಯಾವ ಸ್ಥಿತಿ ಇರಬೇಕು ಅಂತ ನೋಡೋಣ. ಈಗ ಇದು ಅಕೌಂಟ್ ಲಾಗೌಟ್ ಮಾಡ್ತೀನಿ, ಬೇರೆ ಒಂದೊಂದು ಅಕೌಂಟ್ ಓಪನ್ ಮಾಡ್ತೀನಿ. ಓಕೆ ಓಕೆ ಎಕ್ಸಾಂಪಲ್ ಈ ಅಕೌಂಟು ಕೊಡೋದು ಅಂತ ಅಂದ್ಕೊಳ್ಳೋಣ. ಅವ್ರ ಅಕೌಂಟ್ ಹೇಗಿರಬೇಕು ಅಂದರೆ ಇಲ್ಲಿ ಏನೇನು ಮಾಡಬೇಕು ಅಂದರೆ ಮೂರು ಲೈನ್ಸ್ನ ಟಚ್ ಮಾಡಿ, ಇದು ಕೊಡೋರ ಅಕೌಂಟು. ನೀವು ಮುಂಚೆ ನಾನು ನಿಮ್ಮ ಸೆಲ್ಫ್ ಅಕೌಂಟು, ಪೇರೆಂಟ್ ಅಕೌಂಟು ಯಾವ ಸ್ಥಿತಿಯಲ್ಲಿರಬೇಕು ಅದನ್ನು ತಿಳಿಸ್ಕೊಟ್ಟಿದ್ದೀನಿ. ಇವಾಗ ಇಲ್ಲಿ ಇದು ಕೊಡೋರ ಅಕೌಂಟಲ್ಲಿ ಏನು ಮಾಡಬೇಕು ನೀವು ಫಸ್ಟ್ ಕೆಲಸ my email update, sorry email update ಬೇಡ, terms and condition mobile select ಮಾಡ್ಕೊಳ್ಳಿ. ಇಲ್ಲಿ terms and condition mobile select ಮಾಡಿ ಕ್ಲಿಕ್ ಮಾಡಿ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇದು ಮಾ ಈ ಒಂದು ಬಾಕ್ಸ್ನ ಟಿಕ್ ಮಾಡಿ ಗೆಟ್ ಒ ಟಿ ಪಿ ಕೊಡಿ, ಒ ಟಿ ಪಿ ಹೋಗುತ್ತೆ, ಇಲ್ಲಿ ಒ ಟಿ ಪಿ ಹೋಗುತ್ತೆ. ಓಕೆ, ಆಲ್ರೆಡಿ ನೀವು ಸಬ್ಮಿಟ್ ಮಾಡಿದರೆ ಇಲ್ಲಿ ಗೆ ಇವಾಗ ಏನು ತೋರಿಸ್ತು, you have already accept terms and conditions ಅಂದರೆ ನಾನು ಆಲ್ರೆಡಿ ಅಕ್ಸೆಪ್ಟ್ ಮಾಡಿದ್ದೀನಿ, ಹಾಗಾಗಿ ಹಾಗೆ ಮಾಡಿದ್ದೀರಿ ಅಂತ ತೋರಿಸ್ತಾ ಇದೆ. ಹೊಸ್ದಾಗಿ ಮಾಡುವಾಗ ಒ ಟಿ ಪಿ ಹೋಗುತ್ತೆ, ಅಲ್ಲಿ ಒ ಟಿ ಪಿ ತಂದಿಲ್ಲ ಹಾಕಿ ಸಬ್ಮಿಟ್ ಮಾಡಬೇಕು. ಈ ಒಂದು ಸಬ್ಮಿಟ್ ಬಟನ್ನ ಕ್ಲಿಕ್ ಮಾಡಬೇಕು. ಓಕೆ, ಇದು ಆಯಿತು ಟರ್ಮ್ಸ್ ಆ್ಯಂಡ್ ಕಂಡೀಷನ್. ಇವಾಗ ಈ ಒಂದು ಕೆ ಜಿ ನಂಬರ್ನ ಒಂದು ಕಡೆ ವಾಟ್ಸಪ್ಪಲ್ಲಿ ನೀವು ಒಂದು ಕಡೆ ವಾಟ್ಸಪ್ಪಲ್ಲಿ ಇಟ್ಕೊಂಡಿರಿ. ಓಕೆ, ಏನಕ್ಕೆ ಅಂದರೆ ನೀವು ಬರ್ಕೊಳೋದು ಬೇಕಂದ್ರೆ ಬರ್ಕೊಬೋದು, ಅಥವಾ ವಾಟ್ಸಪ್ಪಲ್ಲಿ ಇಟ್ಕೊಂಡ್ರೆ ಇನ್ನೂ ಬೆಸ್ಟಾಗಿ ವಾಟ್ಸಪ್ಪಲ್ಲಿ ಇರುತ್ತೆ. ವಾಟ್ಸಪ್ಪಲ್ಲಿ ಒಂದು ಕಡೆ ಇಟ್ಕೊಳ್ಳಿ. ಅದನ್ನು ನಾನು ಮತ್ತೆ ಯಾವ ರೀತಿ ಹೇಗೆ ತಗೊಬೇಕು ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ಅಂತ ಒಂದು ಸರಿ ಒಂದು ವಾಟ್ಸಪ್ಪಲ್ಲಿ ನಾನು ಇಡ್ತೀನಿ ಇವಾಗ. ಓಕೆ, ವಾಟ್ಸಪ್ಪಲ್ಲಿ ಇವಾಗ ಇದನ್ನು ಇಟ್ಟಿದ್ದೀನಿ. ಈಗ ಟರ್ಮ್ಸ್ ಯಾರು ಅಕೌಂಟ್ನ ಕೊಡ್ತಾರೆ ಅವ್ರ ಅಕೌಂಟಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಮೊಬೈಲಲ್ಲಿ ಮಾಡಿದ್ದೀನಿ, ಮತ್ತು ಈ ಒಂದು ಕೆ ಜಿ ನಂಬರ್ ತೊಗೊಂಡಿಟ್ಟಿದ್ದೀನಿ. ಇವಾಗ ನಿಮ್ಮ I ಡಿನ parent I D open ಮಾಡಿ, ಮರ್ಜ್ ಮಾಡ್ಕೊತೀರೋ ಅದನ್ನು ಪೇರೆಂಟ್ I D ಅಂತೀವಿ. ಪೇರೆಂಟ್ I ಡಿನ ಓಪನ್ ಮಾಡಿ, ಇಲ್ಲಿ ಪೇರೆಂಟ್ I D open ಮಾಡಿ ಮೂರು ಲೈನ್ಸ್ನ ಟಚ್ ಮಾಡಿ ಮೈ ಕೂಪನ್ಗೆ ಹೋಗಿ ಸೀದಾ. ಇದಕ್ಕೆ ಮುಂಚೆ ಏನೆಲ್ಲ ಆಗಿದೆ, ಮ ಕೆ ವೈ ಸಿ ಪೂರ್ತಿ ಅಪ್ಡೇಟ್ ಆಗಿದೆ, ಮೈ ಇಮೇಲ್ ಅಪ್ಡೇಟ್ ಆಗಿದೆ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಕೂಡ ಇದರಲ್ಲಿ ಅಕ್ಸೆಪ್ಟ್ ಆಗಿದೆ. ಇವಾಗ ಕೋಡ್ನ ಕಾಪಿ ಮಾಡ್ಕೊತೀನಿ. ಈ ಕೋಡ್ನ ಕಾಪಿ ಮಾಡಿಕೊಂಡು ಇಲ್ಲಿ ಇದಕ್ಕೆ merge another user mobile option touch ಮಾಡಿ. ಈ ಒಂದು ಆಪ್ಷನ್ನ ಟಚ್ ಮಾಡಿಕೊಂಡ್ರೆ ಈ ಥರ ಬರುತ್ತೆ. ಕೂಪನ್ನ ಪೇಸ್ಟ್ ಮಾಡಿ ಫಸ್ಟು. ಇಲ್ಲಿಗೆ ಕೂಪನ್ನ ಪೇಸ್ಟ್ ಆಗಿದೆ. ನೆಕ್ಸ್ಟ್ ಇಲ್ಲಿಗೆ ಇದು ಬರಬೇಕು, K G A number. Okay, ಇವಾಗ ಇಲ್ಲಿ ಕೆ ಜಿ ನಂಬರ್ ಹಾಕ್ತೀನಿ ಇಲ್ಲಿ. ಓಕೆ, ಇಲ್ಲಿ ಇಲ್ಲಿ ಗೆಟ್ ಒ ಟಿ ಪಿ ಕೊಟ್ಟು ಅದು ರೆಡ್ ಬರ್ತಾಯಿದೆ ಅಂದರೆ ಅದು ಆಲ್ರೆಡಿ ಇನ್ನು ಎಷ್ಟು ಅಕೌಂಟ್ ಮರ್ಕೊಂಡು ಮರ್ಜ್ ಮಾಡಿಕೊಂಡ್ರೆ ಅಕೌಂಟು ಆಗಲ್ಲ, ಹಾಗಾಗಿ ಅದು ಮರ್ಜ್ ಆಗಿದೆ. ಇಲ್ಲಿ ಗೆಟ್ ಒ ಟಿ ಪಿ ಕೊಡಿ, ಇದೇ ರೀತಿ ಇರುತ್ತೆ. ಅದು ರೆಡ್ ಅಂದರೆ ಗ್ರೀನ್ ಬಂದಿರುತ್ತೆ ನಿಮಗೆ, ಇದು ಆಲ್ರೆಡಿ ಯೂಸ್ ಆಗಿರೋದ್ರಿಂದ ರೆಡ್ ಬಂದಿರುತ್ತೆ. ಇಲ್ಲಿ ನೇಮ್ ಶೋ ಕೂಡ ಶೋ ಆಗುತ್ತೆ. ಇಲ್ಲಿ ನಿಮಗೆ ಈ ಒಂದು ಕಾಲಮ್ ಗ್ರೀನಲ್ಲೇ ಇರುತ್ತೆ, ಇಲ್ಲಿ ನೇಮ್ ಶೋ ಆಗುತ್ತೆ. ಗೆಟ್ ಒ ಟಿ ಪಿ ಕೊಡಿ, ಒ ಟಿ ಪಿ ಎಂಟ್ರಿ ಮಾಡಿ, ನಂತರ ಸಬ್ಮಿಟ್ ಮಾಡಿ. ಆವಾಗ ನಿಮ್ಮ I D, ನೀವು ಯಾವ್ದು I D merge ಮಾಡ್ಕೊಂಡಿರ್ತೀರ ಅದು ಮರ್ಜ್ ಆಗಿರುತ್ತೆ. ಮರ್ಜ್ ಆಗಿದೆ ಅಂದ ಇಲ್ಲ ಅಂತ ಮತ್ತೆ ಕನ್ಫರ್ಮ್ ಮಾಡಬೇಕಂದ್ರೆ ಡ್ಯಾಶ್ ಬೋರ್ಡಿಗೆ ಬನ್ನಿ, ಈ ಸ್ವಿಚ್ ಯೂಸರ್ ಟಚ್ ಮಾಡಿ, ಎಷ್ಟು ಅಕೌಂಟ್ ಮರ್ಜ್ ಮಾಡ್ಕೊಂಡ್ರೆ ಎಲ್ಲ ತೋರಿಸುತ್ತೆ. ಇಲ್ಲಿ ಸ್ವಿಚ್ ಯೂಸರ್ ನೋಡಿ, ಈ ಥರ ಎಷ್ಟು ಅಕೌಂಟ್ ಮರ್ಜ್ ಆಗಿದೆ ಎಲ್ಲ ತೋರಿಸುತ್ತೆ ಇಲ್ಲಿ ಸ್ವಿಚ್ ಯೂಸರ್ ಬಂದರೆ. ನಂತರ ಇದು ಆಯಿತು, ಮರ್ಜ್ ಮಾಡ್ಕೊಂತ ಅಂತ ವಿಧಾನ ಆಯ್ತಿದು. ಓಕೆ, ನೀವು ಯಾರಾದರೂ ಕೊಡೋರು ಅಕೌಂಟು ಅವ್ರದ್ದು ಕೊಡೋರ ಅಕೌಂಟು ಇಮೇಲಲ್ಲಿ ನೀವು ಮಾಡ್ತಾಯಿದ್ದೀರಾ ಅಂತಂದರೆ ಇಮೇಲ್ ಸೆಲೆಕ್ಟ್ ಮಾಡ್ಕೋಬೇಕು. ಇಮೇಲ್ ಅಂದರೆ ಕೆಲವ್ರದ್ದು ಮೊಬೈಲ್ ನಂಬರ್ ವರ್ಕಿಂಗ್ ಇಲ್ಲ, ಆ ಥರ ಇದ್ದಾಗ ಇಮೇಲಲ್ಲಿ ನೀವೇನಾದರೂ ಮರ್ಜ್ ಮಾಡ್ಕೊಳೋದಾದರೆ ಇಮೇಲಲ್ಲಿ ನಿಮ್ಮ I D already ಯಾವ ರೀತಿ ನಾನು ಹೇಳಿದೆ ಅದೇ ರೀತಿ ಮಾಡ್ಕೊಳ್ಳಿ. ಇವಾಗ ಅವ್ರ I D open ಮಾಡ್ತೀನಿ. ಅವರೇನಾದರೂ ಕೊಡೋರ ಅಕೌಂಟು ಫೋನಲ್ಲಿ ಒ ಟಿ ಪಿ ಬರ್ತಾಯಿಲ್ಲ ಅಂದರೆ ಅದು ಮೇಲಲ್ಲಿ ಯಾವ ರೀತಿ ಕೊಡಬೇಕು ಅಂತ ಫಸ್ಟು ಅವರು ಏನು ಮಾಡಬೇಕು, ಮೇಲಲ್ಲಿ ನೀವು ತೊಗೊಳೋರ ಅಕೌಂಟು ಮೇಲೆ ಫೋನ್ ವರ್ಕ್ ಆಗ್ತಾಯಿಲ್ಲ, ಫೋನ್ ಸಿಮ್ ಅಂದರೆ ಫಸ್ಟು ಮೈ ಇಮೇಲ್ ಅಪ್ಡೇಟ್ ಮಾಡಿಸಿ. ಈ ಕಾಲಮ್ಗೆ ಬಂದು ಅವ್ರದ್ದು ಖಾಲಿ ಇದೆ ಅಂದರೆ ಇಲ್ಲಿ ಕಾಲಮ್ ಖಾಲಿ ಇದ್ದರೆ ನೀವು ಒಂದು ಹೊಸದು ಕ್ರಿಯೇಟ್ ಮಾಡಿ ಹಾಕಿ ಗೆಟ್ ಒ ಟಿ ಪಿ ಕೊಡಿ. ಒ ಟಿ ಪಿ ಕೊಟ್ಟ ನಂತರ ಒ ಟಿ ಪಿ ಹಾಕಿ ಸಬ್ಮಿಟ್ ಮಾಡಿ. ಇದಾಯಿತು. ಓಕೆ, ಇದು ಸಬ್ಮಿಟ್ ಮಾಡಿದ್ಮೇಲೆ ಕೆ ಜಿ ನಂಬರ್ ನಾನು ಏನು ಹೇಳಿದೆ ಅದರ ಕೆ ಜಿ ನಂಬರ್ ಇದು ತೊಗೊಂಡು ಇಟ್ಕೊಂಡಿರಬೇಕು. ಇದು ಮೇಲಲ್ಲಿ ಕೂಡ ನೀವು ಈ ರೀತಿ ಮಾಡಿ ಅಕೌಂಟ್ನ ಮರ್ಜ್ ಮಾಡ್ಕೊಬೋದು. ಎರಡು ಆಪ್ಷನ್ ಇದೆ, ಮೇಲು ಅಥವಾ ಮೊಬೈಲು ಎರಡರಲ್ಲೂ ಕೂಡ ನೀವು ಮಾಡ್ಕೊಬೋದು. ಇಷ್ಟಾದಮೇಲೆ ಮರ್ಜ್ ಆಗಿದೆ ಅಕೌಂಟು. ಕಾಯಿ ನೀವು ಇದಕ್ಕೆ ಕಾಯಿನ ಇಲ್ಲಿಗೆ ಕ್ಯೂ ಲೈಫಿಗೆ ಕಳಿಸ್ಬೇಕು ಅಂದರೆ ಕ್ಯೂ ಲೈಫಲ್ಲಿ ನೀವು ರಿಜಿಸ್ಟ್ರೇಷನ್ ಆಗಿರಬೇಕು. ಕ್ಯೂ ಲೈಫಲ್ಲಿ ರಿಜಿಸ್ಟ್ರೇಷನ್ ಆಗಿರಬೇಕು. ಕ್ಯೂ ಲೈಫ್ದು ಯಾವ ರೀತಿ ರಿಜಿಸ್ಟ್ರೇಷನ್ ಅಂದರೆ ವಾಟ್ಸಪ್ಪಲ್ಲೇ ನೋಡ್ತೀನಿ. ಓಕೆ, ಇದು ಓಕೆ, ಇಲ್ಲಿ ರೆಫರಲ್ ಲಿಂಕ್ ಇದೆ. ಈ ಒಂದು ಲಿಂಕ್ನ ಈ ಥರ ಬಂದಿರುತ್ತೆ ನಿಮ್ಮ ಸೀನಿಯರ್ ಕಡೆಯಿಂದ.
ರೆಫರಲ್ ಲಿಂಕು ನಿಮ್ಮ ಸೀನಿಯರ್ ಕಡೆಯಿಂದ ಬಂದಿರುತ್ತೆ. ಓಕೆ, ಆ ರೆಫರಲ್ ಲಿಂಕಲ್ಲಿ ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡಬೇಕು ಅಂದರೆ ಈ ಲಿಂಕ್ನ ಟಚ್ ಮಾಡಿ. ಲಿಂಕ್ನ ಟಚ್ ಮಾಡಿದರೆ ನಿಮಗೆ ಇಲ್ಲಿ ಫೋನ್ ನಂಬರ್ ಕೇಳುತ್ತೆ. ಫೋನ್ ನಂಬರ್ ಹಾಕಿ, ಇದು ಕ್ಯೂ ಲೈಫ್ದು ಇದು ಹೇಳ್ತಾ ಇರೋದು ನಾನು, ಕ್ಯೂ ಲೈಫ್ ರಿಜಿಸ್ಟ್ರೇಷನ್ದು ಈ ಫೋನ್ ನಂಬರ್ ಹಾಕಿ ಸ ಅಲ್ಲಿ O T P send O T P ಕೇಳುತ್ತೆ. ಒ ಟಿ ಪಿ ಹಾಕಿ ನಿಮ್ಮ ಸೀನಿಯರ್ ಕಡೆಯಿಂದ ಲಿಂಕ್ ತೊಗೊಬೇಕಿದು. ಓಕೆ, ಒ ಟಿ ಪಿ ಹಾಕಿ ವೆರಿಫೈ ಕೊಡಿ, ವೆರಿಫೈ ಆಗುತ್ತೆ. ವೆರಿಫೈ ಆದ ನಂತರ ನಿಮಗೆ ನೇಮ್ ಹಾಕೋಕ್ಕೆ ಕೇಳುತ್ತೆ, ಪಾಸ್ವರ್ಡ್ ಹಾಕೋಕ್ಕೆ ಕೇಳುತ್ತೆ. ಪಾಸ್ವರ್ಡ್ ನೇಮು ಪಾಸ್ವರ್ಡ್ ಹಾಕಿ ಸಬ್ಮಿಟ್ ಮಾಡಿ. ಓಕೆ, ಇದು ಸಬ್ಮಿಟ್ ಆದಮೇಲೆ ಏನು ಮಾಡಬೇಕು, ಪ್ಲೇಸ್ಟೋರಿಗೆ ಡೈರೆಕ್ಟಾಗಿ ಪ್ಲೇಸ್ಟೋರಿಗೆ ಬನ್ನಿ. ಪ್ಲೇಸ್ಟೋರು ಇಲ್ಲಿ ಪ್ಲೇಸ್ಟೋರ್ ಬಂದರೆ ಇದನ್ನೇ ಒಂದು ಆ್ಯಪ್ ಇದೆ, ಸರ್ಚ್ಗೆ ಹೋಗಿ ಕ್ಯೂ ಲೈಫ್ ಆನ್ಲೈನ್ ಶಾಪಿಂಗ್ ಅಂತ ಸರ್ಚ್ ಮಾಡಿ. ಅದನ್ನು ಟಚ್ ಮಾಡಿದ್ರೆ ಈ ಒಂದು ಆ್ಯಪ್ ಬರುತ್ತಿದ್ದು. ಓಕೆ, ಈ ಆ್ಯಪ್ ಕಾಣಿಸುತ್ತಿದ್ದು, ಇದನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕು. ಓಕೆ, ಡೌನ್ಲೋಡ್ ಮಾಡಿ ನೀವು ಸೇಮ್ ಯೂಸರ್ ನೇಮ್ ಪಾಸ್ವರ್ಡ್ ಏನು ಕ್ರಿಯೇಟ್ ಮಾಡಿರ್ತೀರೋ ಅದನ್ನು ಹಾಕಿ ಲಾಗಿನ್ ಮಾಡಿ. ಆವಾಗ ನಿಮಗೆ ಬೇಸಿಕ್ ಡೀಟೇಲ್ ಕೇಳುತ್ತೆ. ಬೇಸಿಕ್ ಡೀಟೇಲು ಕೇಳುತ್ತೆ. ಆ ಬೇಸಿಕ್ ಡೀಟೇಲ್ಸ್ ಅಂದರೆ ಜೆಂಡರ್ ಕೇಳುತ್ತೆ, ಏಜ್ ಕೇಳುತ್ತೆ, ಸ್ಟೇಟು, ಡಿಸ್ಟಿಕ್ಕು, ಕಾ ಎಮ್ ಎಲ್ ಎ ಕಾನ್ಸ್ಟಿಟ್ಯೂನ್ಸಿ ಇಷ್ಟು ಡೀಟೇಲ್ಸ್ ಕೇಳುತ್ತೆ, ಪೋಸ್ಟಲ್ ಪಿನ್ ಕೋಡ್ ಕೇಳುತ್ತೆ. ಅದೆಲ್ಲ ಹಾಕಿ ಸಬ್ಮಿಟ್ ಮಾಡಿದ್ರೆ ನಿಮಗೆ ಆ್ಯಪು ಈ ರೀತಿ ಓಪನ್ ಆಗುತ್ತೆ. ಓಕೆ, ಈ ರೀತಿ ಓಪನ್ ಆದಮೇಲೆ ನೀವು ಮತ್ತೆ ಇಲ್ಲಿ ಪ್ರೊಫೈಲ್ ಕ್ಲಿಕ್ ಮಾಡಿ, ಪ್ರೊಫೈಲು ಒಂದು ಪ್ರೊಫೈಲ್ನ ಕ್ಲಿಕ್ ಮಾಡಿ. ಪ್ರೊಫೈಲ್ ಕ್ಲಿಕ್ ಮಾಡಿದ್ರೆ ಈ ರೀತಿ ನೋಡ್ಬೋದು. ಇಲ್ಲಿ ಆಕ್ಟಿವೇಷನ್ ಆಗಿದೆಯೇ ಇಲ್ಲವೋ ಅಂತ ಹೆಂಗೆ ಚೆಕ್ ಮಾಡೋದು ಅಂದರೆ, ನಿಮಗೆ ನಿಮ್ಮ ನೇಮ್ ಇಲ್ಲಿ ಕಾಣಿಸ್ತಾ ಇರುತ್ತೆ. ಇಲ್ಲಿ ಮೈ ರೆಫರಲ್ ಕೋಡ್ ಅಂತ ಏನಿದೆ, ಇಲ್ಲಿ ಶಾಪ್ಕೋ ಅಂತ ಕಾಣಿಸ್ತಾ ಇರುತ್ತೆ. ಓಕೆ, ಅದು ಇದ್ರೆ ಆಕ್ಟಿವೇಷನ್ ಆಗಿಲ್ಲ ಅಂತ. ಮೈ ರೆಫರಲ್ ಕೋಡ್ ಓಪನ್ ಆಗಿದೆ ಅಂದರೆ ಆಗಿದೆ ಅಂತ ನೀವು ಅರ್ಥ ಮಾಡ್ಕೊಬೇಕು ಇದನ್ನು. ಓಕೆ, ಇದು ನೂರ ಇಪ್ಪತ್ತು ರೂಪಾಯಿ ಯಾರೋ ನಿಮಗೆ ಆಕ್ಟಿವೇಷನ್ ಮಾಡ್ತಾರೆ ಅವರಿಗೆ ಅಮೌಂಟ್ ಸೆಂಡ್ ಮಾಡಿ, ನಾನು ಕೂಡ ಆಕ್ಟಿವೇಷನ್ ಮಾಡಿಕೊಡ್ತೀನಿ. ನೂರ ಇಪ್ಪತ್ತು ರೂಪಾಯಿ ಅಮೌಂಟ್ ಸೆಂಡ್ ಮಾಡಿ ನಿಮ್ಮ ಫೋನ್ ನಂಬರು ನೇಮು ಕೊಟ್ಟರೆ ಆಕ್ಟಿವೇಷನ್ ಮಾಡಿಕೊಡ್ತಾರೆ. ನಂತರ ಇಲ್ಲಿ ಕೋಡ್ ಬರುತ್ತೆ. ರಿಜಿಸ್ಟ್ರೇಷನ್ ಮಾಡಿದಾಗ ಇನ್ನೂ ಆಕ್ಟಿವೇಷನ್ ಆಗಿರಲ್ಲ. ನೀವು ರಿಜಿಸ್ಟ್ರೇಷನ್ ಮಾಡಿದ್ರೆ ಅಂದರೆ ಇಮಿಡಿಯೇಟ್ ಅದನ್ನ ಆಕ್ಟಿವೇಷನ್ ಮಾಡಿಸ್ಕೊಳ್ಳಿ. ಮಾಡಿಸ್ಕೊಂಡ ಮೇಲೆ ಇಲ್ಲಿಗೆ ಕಾಯಿನ್ಸ್ ಹೇಗೆ ಬರುತ್ತೆ ಅಂದರೆ, ಈ ಒಂದು ಇಲ್ಲಿ ಪರ್ಸ್ ಹತ್ರ ಇದೆ, ಟಚ್ ಮಾಡಿ. ಇಲ್ಲಿ ಟಚ್ ಮಾಡಿದರೆ ಇಲ್ಲಿ ಈ ರೀತಿ ಯಾವುದೆಲ್ಲ ನಿಮ್ಮ ಹತ್ರ ಕಾಯಿನ್ಸ್ ಎಷ್ಟಿದೆ, ವಾಲೆಟಲ್ಲಿ ಬ್ಯಾಲೆನ್ಸ್ ಎಷ್ಟಿದೆ ಎಲ್ಲ ಕಾಣಿಸುತ್ತೆ. ಇಲ್ಲಿ ಕಾಯಿನ್ ನೀವು ಎಷ್ಟೊಂದು ನೋಡಿ ಬಂದಿದೆಯಾ ಅಂತ ನೋಡಬೇಕು ಅಂದರೆ, ಇನ್ನು ನಿಮಗೆ ಕಾಯಿನ್ಸು ರಿಜಿಸ್ಟ್ರೇಷನ್ ಆದ ತಕ್ಷಣ ಬಂದಿರಲ್ಲ. ಬಟ್ ಬಂದಾಗ ನೀವು ಕ್ಯೂ ಲೈಫಿಂದ ಕ ಟ್ರಾನ್ಸ್ಫರ್ ಮಾಡಿದರೆ ಎಲ್ಲಿ ಕಾಣಿಸುತ್ತೆ ಅಂದರೆ, ಈ ಒಂದು ಕಾಯಿನ್ಸ್ ಹತ್ರ ಕ್ಲಿಕ್ ಮಾಡಬೇಕು. ಓಕೆ, ಇಲ್ಲಿ ಕ್ಲಿಕ್ ಮಾಡಿದ್ರೆ ಕಾಯಿನ್ಸ್ ಎಷ್ಟಿದೆ ಅಂತ ಕಾಣಿಸುತ್ತೆ. ಓಕೆ, ವಾಲೆಟಲ್ಲಿ ಬ್ಯಾಲೆನ್ಸ್ ಕಾಣಿಸುತ್ತೆ, ಕಾಯಿನ್ಸ್ ಕಾಣಿಸುತ್ತೆ. ಓಕೆ, ಇದು ಕಾಯಿನ್ಸ್ ಕಾಣಿಸುತ್ತೆ. ನೆಕ್ಸ್ಟು ಇದಾಯಿತು ಅಂದಮೇಲೆ ಕಾಯಿನ್ಸು ಟ್ರಾನ್ಸ್ಫರು, ಕ್ಯೂ ಲೈಫ್ ಆದಮೇಲೆ ಕಾಯಿನ್ಸ್ ಟ್ರಾನ್ಸ್ಫರ್ ಮಾಡಬೇಕು. ಕಾಯಿನ್ಸ್ ಹೇಗೆ ಟ್ರಾನ್ಸ್ಫರ್ ಮಾಡಬೇಕು ಅಂದರೆ ಅದು ತಿಳಿಸ್ಕೊಡ್ತೀನಿ.
ಓಕೆ, ಕಾಯಿನ್ ಟ್ರಾನ್ಸ್ಫರ್ ಬಂದುಬಿಟ್ಟು I D logout ಇದಾಗಿದೆ. ಓಕೆ, ಕಾಯಿನ್ ಟ್ರಾನ್ಸ್ಫರ್ ಹೇಗೆ ಮಾಡಬೇಕು ಅಂದರೆ I D open ಆಯಿತು. ಓಕೆ, ಮೂರು ಲೈನ್ಸು ಟಚ್ ಮಾಡಿ, ಮೂರು ಲೈನ್ ಟಚ್ ಮಾಡಿದರೆ ಇಲ್ಲಿ ನಿಮಗೆ ಆಪ್ಷನ್ಸ್ ಇದೆ. ಟ್ರಾನ್ಸ್ಫರ್ ನಿಮಿಷ, ಓಕೆ, ಇಲ್ಲಿ ನೋಡಬಹುದು transfer coupons, sorry transfer coins to Q Life mobile. ನೀವು ಮರ್ಜ್ ಮಾಡ್ಕೊಂಡಿದ್ರೆ ಬೇರೆ ಒಂದು ಎರಡು ಎಷ್ಟೋ ಮರ್ಜ್ ಮಾಡಿ ಮರ್ಜ್ ಮಾಡ್ಕೊಂಡಿದ್ದೀರ ಅಂತಂದರೆ Q Life coins to sorry sorry transfer coins to Q Life mobile number select ಮಾಡ್ಕೊಳ್ಳಿ. ನೀವೇನಾದರೂ ಸಿಂಗಲ್ I ಡಿನ ಕಳಿಸ್ತಾ ಇದ್ದೀರಾ ಅಂದರೆ ಅದಕ್ಕೆ transfer coins to Q Life email ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಸೆಂಡ್ ಮಾಡೋದು ಸಿಂಗಲ್ I D ಇದ್ದರೆ, ಇನ್ನು ಮರ್ಜ್ ಮಾಡ್ಕೊಂಡಿದ್ರ ಅಂದರೆ ಮೊಬೈಲ್ ಸೆಲೆಕ್ಟ್ ಮಾಡಬೇಕು. ಟರ್ಮ್ಸ್ ಆ್ಯಂಡ್ ಕಂಡಿ sorry transfer coins to Q Life mobile select ಮಾಡಬೇಕು. ಓಕೆ, ಇದು ಸೆಂಡ್ ಮಾಡಿ ಇಲ್ಲಿ ಕ್ಲಿಕ್ ಮಾಡಿ, ಇದನ್ನು ಕ್ಲಿಕ್ ಮಾಡ್ತೀನಿ. ಇಲ್ಲಿ transfer coins to Q Life mobile number, ಇಲ್ಲಿ ಜಸ್ಟ್ ಫೋನ್ ನಂಬರ್ ಹಾಕಬೇಕು, ಇಲ್ಲಿ ನಿಮ್ಮ ಫೋನ್ ನಂಬರ್ ಹಾಕಬೇಕು. Okay, get O T P ಕೊಟ್ಟರೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಹಾಕಿ ಒ ಟಿ ಪಿ ಹಾಕಿ ಸಬ್ಮಿಟ್ ಮಾಡಬೇಕು. ಇಲ್ಲಿ ಸಬ್ಮಿಟ್ ಮಾಡಿದ್ರೆ ಅಂದರೆ ನಿಮಗೆ ಒ ಟಿ ಪಿ ಹಾಕಿ ಸಬ್ಮಿಟ್ ಮಾಡಿದ್ರೆ ನಿಮ್ಮ ಬಿ ಸಿ ಟಿ ಕಾಯಿನು, ನಿಮ್ಮ I D ಇರ್ತಕ್ಕಂಥ ಬಿ ಸಿ ಟಿ ಕಾಯಿನ್ ಎಲ್ಲದು ಈ ಒಂದು ವಾಲೆಟ್ಗೆ, ಯಾವುದಕ್ಕೆ ಕೆ ಕೆ ಇದು ಕ್ಯೂ ಲೈಫ್ ಇದಕ್ಕೆ ಆ್ಯಪಿಗೆ ಟ್ರಾನ್ಸ್ಫರ್ ಆಗುತ್ತೆ. ಓಕೆ, ನೆಕ್ಸ್ಟು ನೀವು ಇದು ಮೊಬೈಲ್ ಥ್ರೂ ಮಾಡಿರ್ತಕ್ಕಂಥದ್ದು ಮರ್ಜ್ ಆಗಿರೋದು. ನಿಮ್ಮ ಅಕೌಂಟ್ ಏನೋ ಸಿಂಗಲ್ ಅಕೌಂಟ್ ಇದೆ ಅಂದರೆ ಅದನ್ನು ಮರ್ಜ್ ಟ್ರಾನ್ಸ್ಫರ್ ಮಾಡಬೇಕಂದ್ರೆ transfer coins to Q Life email select ಮಾಡಬೇಕು. ಮೇಲೆಗೆ ಒ ಟಿ ಪಿ ಹೋಗುತ್ತೆ, ಒ ಟಿ ಪಿ ಹಾಕಿ ಫೋನ್ ನಂಬರ್ ಹಾಕಿ, ಫೋನ್ ನಂಬರ್ ಕ್ಯೂ ಲೈಫ್ದು ಫೋನ್ ನಂಬರ್ ಹಾಕಿ ನೀವು ಗೆಟ್ ಒ ಟಿ ಪಿ ಕೊಟ್ಟರೆ ಒ ಟಿ ಪಿ ಹೋಗುತ್ತೆ. ಓಕೆ, ಈ ರೀತಿ ಇದು ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಇದು ಮಾಡಿ ಒ ಟಿ ಪಿ ತೊಗೊಂಡು ಒ ಟಿ ಪಿ ಹಾಕಿ ಸಬ್ಮಿಟ್ ಮಾಡಿದರೆ ಇದು ಕಾಯಿ transfer coin coin successfully transfer ಆಗುತ್ತೆ. ಟ್ರಾನ್ಸ್ಫರ್ ಆದರೆ ಎಲ್ಲಿರುತ್ತೆ, ಇವಾಗ ತಾನೇ ತೋರಿಸ್ತಿದ್ನಲ್ಲ, ಇಲ್ಲಿ ಕಾಯಿನ್ಸ್ ಹತ್ರ ಬಂದಿರುತ್ತೆ. ಓಕೆ, ಇದು ನೆಕ್ಸ್ಟ್ ಇದನ್ನು ಸ್ವಾಪ್ ಮಾಡೋದು ಹೇಗೆ? ಸ್ವಾಪ್ ಮಾಡೋಕ್ಕೆ ಇಲ್ಲಿ ಕೆಳಗಡೆ ಪ್ರೊಫೈಲ್ ಅಂತ ಇದೆ, ಕ್ಲಿಕ್ ಮಾಡಿ. ಇಲ್ಲಿ my team ಅಂತ ಇದೆ, ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಮತ್ತೆ ಇನ್ನೊಂದು shop dot co dot in ಅಂತ ಒಂದು ವೆಬ್ಸೈಟ್ ಬರುತ್ತೆ. ಇಲ್ಲಿ ನಿಮ್ಮ ಯೂಸರ್ ನೇಮ್ ಪಾಸ್ವರ್ಡ್ ಹಾಕಿ, ಫೋ ಯೂಸರ್ ನೇಮ್ ಅಂದರೆ ಫೋನ್ ನಂಬರ್ ಇರುತ್ತೆ, ಫೋನ್ ನಂಬರು ಪಾಸ್ವರ್ಡ್ ಹಾಕಿ ಲಾಗಿನ್ ಆಗಿ. ಓಕೆ, ಕಾಯಿನ ಸ್ವಾಪ್ ಮಾಡ್ತಕ್ಕಂಥ ವಿಧಾನವನ್ನು ಕೂಡ ತಿಳಿಸ್ಕೊಡ್ತೀನಿ. ಇದು ಪ್ರತಿಯೊಂದು ಕೂಡ ತಿಳಿಸ್ತೀನಿ ಇದರಲ್ಲಿ. ಇಲ್ಲಿ ಈ ಥರ ಓಪನ್ ಆಗುತ್ತೆ. ಇಲ್ಲಿ ನೀವು ನೀವೇನು ಮಾಡಬೇಕು, ಮೆನುನ ಕ್ಲಿಕ್ ಮಾಡಿ, ಮೆನುನ ಕ್ಲಿಕ್ ಮಾಡಿ ಈ ರೀತಿ ಬರುತ್ತೆ. ಇಲ್ಲಿ ಸಾರಿ ಡ್ಯಾಶ್ ಬೋರ್ಡ್ ಒಂದು ಸೆಕೆಂಡು. ಓಕೆ, ಇಲ್ಲಿ ಬೇರೆ I D open ಮಾಡ್ತೀನಿ. ಇಲ್ಲಿ ನೋಡ್ಬೋದು ನೀವು, ಒಂದು I D login ಮಾಡಿದ್ದೀನಿ. ಆ್ಯಪಲ್ಲಿ ಯಾವುದಾದ್ರು ಕೂಡ ಇಲ್ಲಿ ನೀವು ಸೇವ್ ಮಾಡಿದೆ ಅಂದರೆ ಯಾವ್ದು ಯಾವುದಾದ್ರೂ ಕೂಡ ಓಪನ್ ಮಾಡ್ಬೋದು ನೀವು. ಹಾಗೂ ಆ್ಯಪಲ್ಲಿ ಲಾಗಿನ್ ಇದ್ರೂ ಕೂಡ ಆ್ಯಪಲ್ಲಿ ಚೇಂಜ್ ಮಾಡೋದೇನಿಲ್ಲ. ಇಲ್ಲಿ ನೋಡ್ಬೋದು, ಆ ಮೆನುನ ಕ್ಲಿಕ್ ಮಾಡಿದ್ದೀನಿ ನಾನು. ಮೆನು ಎಲ್ಲಿ ಬಂತು, ರೈಟ್ ಸೈಡಲ್ಲಿ ನಿಮಗೆ ಕಾಣಿಸುತ್ತೆ. ಓಕೆ, ಇಲ್ಲಿ ನೋಡ್ಬೋದು, ಇಲ್ಲಿ ಮೆ ಇದು ಮೆನು ಇದೆ. ಈ ಮೆನುನ ಟಚ್ ಮಾಡಿದ್ರೆ ಆಪ್ಷನ್ಸ್ ಬರುತ್ತೆ. ಇಲ್ಲಿ ಟ್ರಾ ಕಾಯಿನ್ ಸ್ವಾಪ್ ಅಂತ ಒಂದು ಆಪ್ಷನ್ ಇದೆ, ನೋಡ್ಬೋದು ಕಾಯಿನ್ ಸ್ವಾಪ್ ಅಂತ. ಈ ಒಂದು ಕಾಯಿನ್ ಸ್ವಾಪ್ನ ಟಚ್ ಮಾಡಿ. ಇದನ್ನು ಟಚ್ ಮಾಡಿದರೆ ನಿಮಗೆ ಇಲ್ಲಿ ಟಚ್ ಮಾಡಿದರೆ ಇಲ್ಲಿ ಎಷ್ಟು ಕಾಯಿನ್ಸ್ ಇದೆ ತೋರಿಸುತ್ತೆ. ಇಲ್ಲಿ ಕಾಯಿನ್ಸ್ ಎಷ್ಟಿದೆ, ಇಲ್ಲಿ ಸಾರಿ ಓಕೆ ಕಾಯಿನ್ಸ್ ಇಪ್ಪತ್ತೊಂದು ಸಾವಿರದ ನೂರ ಹದಿಮೂರು ಕಾಯಿನ್ಸ್ ಇದೆ. ಇಲ್ಲಿ ಇಷ್ಟು ನಿಮಗೆ ಡಿ ಕಾಯಿನಿಗೆ ಕನ್ವರ್ಟ್ ಆಗುತ್ತೆ. ಇಲ್ಲಿ ಇಪ್ಪತ್ತೊಂದು ಸಾವಿರದ ನೂರ, ಇದು ಲೈವ್ ಆಗಿ ನಿಮಗೆ ಕಾಯಿನ್ ಸ್ವಾಪ್ ಮಾಡೋದು ತೋರಿಸ್ತಾ ಇದ್ದೀನಿ. ಆದಷ್ಟು ನೋಟ್ ಮಾಡ್ಕೊಳ್ಳಿ, ಇದನ್ನು ಸ್ವಲ್ಪ ಇಂಟ್ರ ಗಮನವಿಟ್ಟು ನೋಡಿ. ಇಲ್ಲಿ ಇಲ್ಲಿ ಕನ್ವರ್ಟ್ ಅಂತ ಕೊಡ್ತೀನಿ, ಎಸ್ ಅಂತ ಕೇಳುತ್ತೆ. ಇಪ್ಪತ್ತೊಂದು ಸಾವಿರದ ನೂರ ಹದಿಮೂರು ಕಾಯಿನ್ ಇರೋದು, ಎಸ್ ಕೊಟ್ಟಿದ್ದೀನಿ. ಇವಾಗ ನೋಡ್ಬೋದು ಎಷ್ಟು ಬಂತು, ಎರಡು ಪಾಯಿಂಟ್ ಮೂವತ್ತೆರಡು ಕಾಯಿನ್ ಬಂತು. ಇಪ್ಪತ್ತೊಂದು ಸಾವಿರಕ್ಕೆ ಎರಡು ಪಾಯಿಂಟ್ ಮೂವತ್ತ ಎರಡು ಕಾಯಿನ್ ಬಂದಿದೆ. ಇದು ಇವಾಗ ಡ್ಯಾಶ್ ಬೋರ್ಡ್ ಕೂಡ ನಾವು ನೋಡ್ಬೋದು. ಡ್ಯಾಶ್ ಬೋರ್ಡಲ್ಲಿ ನೋಡಿ, ಈ ಥರ ಮೂರು ಲೈನ್ ಟಚ್ ಮಾಡಿದ್ರೆ ಈ ಥರ ಬರುತ್ತೆ. ಇಲ್ಲಿ ಟೋಟಲ್ ಕಾಯಿನ್ ಝೀರೋ ಇದೆ, ಹೈಯೆಸ್ಟ್ ಇಟ್ಟು ಝೀರೋ ಇದೆ. D coin two point three two coin ಬಂದಿದೆ. ಓಕೆ, ಈ ರೀತಿ ನಿಮಗೆ ಇಲ್ಲಿ ಯಾವ ರೀತಿ ನೀವು ಮರ್ಜ್ ಮಾಡ್ಕೊಬೇಕು ಅಂದರೆ ಯಾವ ರೀತಿ ಯಾವ ಸ್ಥಿತಿಯಲ್ಲಿರಬೇಕು ತಿಳಿಸಿದ್ದೀನಿ, ಮತ್ತು ಮರ್ಜ್ ಮಾಡ್ಕೊಳೋದ್ರ ಬಗ್ಗೆನೂ ತಿಳಿಸಿದ್ದೀನಿ, ಮತ್ತು ಇಲ್ಲಿಗೆ ಟ್ರಾನ್ಸ್ಫರ್ ಮಾಡೋದ್ರ ಬಗ್ಗೆ ತಿಳಿಸಿದ್ದೀನಿ, ಅದನ್ನು ಸ್ವಾಪ್ ಮಾಡೋದ್ರ ಬಗ್ಗೆನೂ ಕೂಡ ತಿಳಿಸಿದ್ದೀನಿ. ಓಕೆ, ಇದರಲ್ಲಿ ಈ ರೀತಿ ನೀವು ಪ್ರತಿಯೊಂದು ಫಾಲೋ ಆಗಿ ಇದನ್ನು ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ನೆಕ್ಸ್ಟು ಇದು ಮರ್ಜ್ ಮಾಡ್ಕೊಳ್ಳಿಕ್ಕೆ ಮತ್ತು ಕಾಯಿನ್ನು ಸ್ವಾಪ್ ಮಾಡಿದರೆ.